ತೆಲುಗು ಜನ ಯಾವತ್ತಿದ್ರು ಅಲ್ಟಿಮೇಟ್. ಏನಣ್ಣ ಇಷ್ಟನ ಸೌಂಡು? ಅಪ್ಪ ಅಲ್ಲ, ಹುಡುಗರು ಸೌಂಡ್ ಸೈಡ್ ಅಲ್ಲಿ ನಿಂತ್ಕೊಂಡ್ರೆ ಸೌಂಡ್ ಕೊಡ್ತಾರೆ, ಹೆಣ್ಮಕ್ಳು ಅಲ್ಲಿ ಕೂತವ್ರೆ ಮಧ್ಯದಲ್ಲಿ ಒಂಚೂರು ಸೌಂಡ್ ಮಾಡಲ್ಲ, ಒಂಚೂರು ಕೂಗಾಡಲ್ಲ, ಏನ್ ಚಿಂತೆನ ಗೊತ್ತಿಲ್ಲ. ಇದೀರ ಹೆಣ್ಮಕ್ಳು ಇಲ್ವಾ? ಅದ್ಯಾರ ಅಂತ ಆ ಆಂಟಿ ಒಬ್ರು ಕೂಗ್ತವ್ರ ಅಷ್ಟೇ. ಏ ನೀನ್ ಹುಡುಗ ಕಲ ಹುಡುಗಿ ಅಲ್ಲ, ನೀನ್ ಯಾಕೆ ಕೈ ಎತ್ತಾ ಇದೀಯಾ? ಏನೋ ಒಂಚೂರು ಸೌಂಡ್ ಆದ್ರೂ ಕೊಡ್ರಿ ಹೆಣ್ಮಕ್ಳು, ಹೆಣ್ಮಕ್ಳು.
ಗಿಲ್ಲಿ, ಹೆಣ್ಮಕ್ಳೆಲ್ಲ ಮನೇಲಿ ಪಾಪ ಕಷ್ಟಪಟ್ಟು ಕೆಲಸ ಮಾಡಿ ಬಂದಿದ್ದಾರೆ, ಅದಕ್ಕೆ ಅಲ್ಲಿ ಕುತ್ಕೊಂಡು ರೆಸ್ಟ್ ತಗೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ.
ಆ
ನಿಮ್ ಗಂಡ್ಮಕ್ಳು ತರ ಎಲ್ಲ ಕಡೆ ಜಾಲಿ ಜಾಲಿಯಾಗಿ ಓಡಾಡ್ಕೋತಾ ಇಲ್ಲ ಅವರು.
ಏನ್ ಏ ಜಾಲಿ, ಎಲ್ಲ ಜಾಲಿ ನನಗ್ ಗೊತ್ತು. ಏನು ಏನ್ ಹೆಣ್ಮಕ್ಳು ನಾವು ತಂದಾಕ್ತೀವಿ, ನೀವು ತಿನ್ನಾಕ್ತೀರಿ ಅಷ್ಟೇ ತಾನೆ, ಎಲ್ಲ ಗೊತ್ತು ನಾನು.
ಎಲ್ಲ ತಿನ್ನಕ್ಕಾಗಲ್ಲ, ಮಾಡಾಕಿದ್ಮೇಲೆ ತಿನ್ನಕ್ಕಾಗಲ್ಲ. ಹೌದಾ? ಕರೆಕ್ಟ್ ತಾನೆ?
ಈಗ ಅವೆಲ್ಲ ಬೇಡ, ಈಗ ಹುಡುಗರು
ಏ ಹುಡುಗ ಒಂದ್ ಹೇಳಿದ್ನಲ್ಲ, ಅವಾಗ ನನಗೊಂದ್ ನೆನ್ಪಾಯ್ತು.
ಏನು
ನಮ್ ಡಿ ಬಾಸ್ ಸಿನಿಮಾ ತಂಗಿಗಾಗಿ, ನಮ್ ಡಿ ಬಾಸ್ ಸಿನಿಮಾ ತಂಗಿಗಾಗಿ ನೋಡಕ್ ಸೂಪರ್ ಚಂದ ನಮ್ ತೆಲಗಿ.
ಏನ್ರಿ ಇದು? ಅಲ್ಲ ಈಗ ಅವೆಲ್ಲ ಗೊತ್ತಿಲ್ಲ. ಈಗ ಹೆಣ್ಣು ಮಕ್ಳು ಒಂದ್ ಚೂರಾದ್ರೂ ಸೌಂಡು, ನಮ್ ಗಂಡು ಮಕ್ಳು ನೋಡಿ ಸುಮ್ಮನೆ ನೋಡಿದ್ರು ಸಾಕು, ಜಾಲಿ ಅಂದ್ರು ಜಾಲಿ ಮಾಡ್ತಾರೆ. ಈ ಹೆಣ್ಣು ಮಕ್ಳು ಅವ್ರು ಏನು ಕೂಗಾಡಲ್ಲ, ಕಿರ್ಚಾಡಲ್ಲ, ಚಪ್ಪಳನೂ ತಟ್ಟಲ್ಲ.
ನಮ್ ಹೆಣ್ಮಕ್ಳು ಯಾವಾಗ ಕಿರ್ಚಾಡಿ ಕೂಗಾಡ್ತೀವಿ ಗೊತ್ತಾ? ಗಂಡ್ಮಕ್ಳಿಗೆ ಬೈಬೇಕಾದ್ರೆ ಮಾತ್ರ. Correct aunty?
Aunty ಅನ್ಬೇಡ, ಅವ್ರು ಬೇಜಾರು ಮಾಡ್ಕೊತಾರೆ. ಈಗ ಸುಮ್ಮನೆ ಗಂಡು ಮಕ್ಳು ಅಂತೀನಿ ಗಂಡು ಮಕ್ಳು ಸೌಂಡ್ ಮಾಡಿ, ಹೆಣ್ಮಕ್ಳು ಅಂತೀನಿ ಹೆಣ್ಮಕ್ಳು ಸೌಂಡ್ ಮಾಡಿ, ಯಾರು ಜಾಸ್ತಿ ಸೌಂಡ್ ಐತೆ ನೋಡಮ್ಮ, ನೀನೇ ನೋಡು ಗಗನೆ. ಗಂಡು ಮಕ್ಳು, ಹೆಣ್ಮಕ್ಳು,
ಓ ಪ್ಲೀಸ್ ಕೂಗಿ, ಇವಾಗಾದ್ರೂ ಮರ್ಯಾದೆ ಉಳಿಸಿ ಆಯ್ತಾ?
ನನಗೆ ಅದೆಲ್ಲ ಡೌಟ್ ಇಲ್ಲ. ನೀನ್ ಬಾಲ ಇಲ್ಲಿ, ನೀನು ಗಂಡು ಮಕ್ಳು ಅಂದ್ರು ಅಂತೆ, ಹೆಣ್ಮಕ್ಳು ಅಂದ್ರು ಅಂತೆ, ಗಂಡ ಹೆಣ್ಣ ನೀನು? ಏಯ್ ನೀನೈತಲ್ಲ, ಏಯ್ ಬಾಯಿಲ್ ಬಾಲ ಇಲ್ಲಿ, ಬಾಲ ಇಲ್ಲಿ, ಏ ಬಾರ ಇರ್ಲಿ, ಬಾರ ಇರ್ಲಿಲ್ಲ, ಬಾ ಬಾ, ಅಲ್ಲ ಆ ಕಡೆ ಗೊತ್ತು ಬಾ.
ಮಕ್ಳನ್ನ ಯಾವಾಗ್ಲೂ ಪ್ರೀತಿಯಿಂದ ಕರಿಬೇಕು, ಎದುರಿಸಿ ಬೆದರಿಸಿ ಕರಿಬಾರ್ದು.
ಇವನೇ ನನ್ನ ಮಗನ ಪ್ರೀತಿ ಬಾ ಮಗ. ಏ ಏ ಹುಷಾರು, ಚಡ್ಡಿ ಎಲ್ಲ ಹಾಕೊಂಡ್ಬಿಟ್ಟಲ್ಲ.
ಪ್ರೀತಿಯಿಂದ ಕರಿ ಗಗನ, ಪ್ರೀತಿಯಿಂದ ಹೆಂಗ್ ಕರಿಯೋದು ಕರಿ.
ಆ
ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ.
ಏ ಚಡ್ಡಿ ಹಾಕೊಂಡು ನೀನ್ ಕೆಳಗಿದೆ ಏನಾರ ವಿಡಿಯೋ ಮಾಡ್ತಾ ಇರೋದು, ಚಡ್ಡಿ ಬೇರೆ ಹಾಕೊಂಡು ಸುಮ್ಮನೆ ಬಾಯ್ಲಿ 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 ಬಾಯ್ಲಿ. ಏನಿಲ್ಲ ನಿಂತ್ಕೋ, ಬಾಯ್ಲಿ ಗಗನ. ಫ್ಯಾಮಿಲಿ ಫೋಟೋ ಚೆನ್ನಾಗೈತೆ.
ಯಾಕಮ್ಮ ಸೈಡಿಗೆ ಹೋಗ್ತೀಯ? ಬಾ ಅಮ್ಮ ಪಕ್ಕದಲ್ಲಿ.
ಏನ್ ನಿನ್ನ ಹೆಸರು?
ಶ್ರೀಶೈಲಣ್ಣ.
ಏನಪ್ಪ?
ಶ್ರೀಶೈಲ್.
ಏನು ಒಂದಲ್ಲಿ ಮುರಿದೋಗ್ಬಿಟ್ಟದೆ. ಬಾಯ್ಲಿ ಬಾಯ್ಲಿ ಇರ್ಲಿ. ಎಷ್ಟನೇ ಕ್ಲಾಸು?
6ನೇ ಕ್ಲಾಸು.
ಎಷ್ಟು ವರ್ಷದಿಂದ? ಎಷ್ಟನೇ ಕ್ಲಾಸ್ಲಾ?
6ನೇ ಕ್ಲಾಸ್.
ಎಷ್ಟು ವರ್ಷದಿಂದ?
6 ವರ್ಷದಿಂದ.
ನಿನಗೀಗ ಎಷ್ಟು ವರ್ಷ?
12.
ಎಷ್ಟನೇ ಕ್ಲಾಸು?
6ನೇ ಕ್ಲಾಸು.
ಎಷ್ಟು ವರ್ಷದಿಂದ?
12 ವರ್ಷ.
12 ವರ್ಷದಿಂದ 6ನೇ ಕ್ಲಾಸ?
ಅವ್ನು ನಾಳೆ ಬೆಳಗ್ಗೆ ಸ್ಕೂಲಿಗೆ ಹೋಗ್ಬೇಕು, ಟೀಚರ್ಸ್ ಎಲ್ಲ ನೋಡ್ತಾ ಇದ್ದಾನೆ ಪಾಪ, ಅವನ್ ಜೀವನ ಹಾಳು ಮಾಡ್ಬೇಡ ಗಿಲ್ಲಿ.
ಲೇ ಇರು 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 ಒಂದ್ ನಿಮಿಷ. ಎಷ್ಟನೇ ಕ್ಲಾಸ್ ಅಂದೆ?
ಆರನೇ ಕ್ಲಾಸು.
ಎಷ್ಟು ವರ್ಷದಿಂದ ಹೇಳ?
ಏ, ಆರನೇ ಕ್ಲಾಸು.
ಎಷ್ಟು ವರ್ಷದಿಂದ? ಅದೇ
ಆರನೇ ವರ್ಷ.
6 ವರ್ಷದಿಂದ 6ನೇ ಕ್ಲಾಸ?
ಹಾಂ.
ನೀನು ಒಂದು ವರ್ಷ ನೀನು ಹೋಟೆಲಿದ್ದಾಗಲೇ ಸ್ಕೂಲಿಗೆ ಸೇರ್ಕೊಂಡ್ಬಿಟ್ಟಿದ್ದ? ಆ
ಹ್ಞೂ.
ನೀನು ಹೋಟೆಲ್ಗಿದ್ದಾಗಲೇ ಸ್ಕೂಲ್ಗೆ ಹೋಯ್ತಿದ್ದ?
ಇಲ್ಲ.
ಮತ್ತೆ ಹೂ ಅಂತ ಇದೆಯಾ?
ಇಲ್ಲ.
ಸರಿ, ಯಾಕೆ ಓದ್ತಾ ಇದೆಯಾ?
ಸುಮ್ಮನೆ.
ಇದು ತಾನೇ ಎಲ್ರು ಸುಮ್ಮನೆ ಹೇಳ್ತಿರೋದು. ನಾವು ಓದಿದ್ದಕ್ಕೆ, ನಾವು ಕೆಲಸ ಮಾಡೋದಕ್ಕೆ ಒಂದಕ್ಕೊಂದಕ್ಕೆ ಲಿಂಕೇ ಇರಲ್ಲ.
ಏಯ್ ಇರಿ ಇರಿ, ಕರೆಕ್ಟ್. ಯಾಕೆ ಓದ್ತಾ ಇದೆಯಾ?
ಮದುವೆ ಆಗ್ಬೇಕಂತ.
ಏ ಏನ್ರಿ ಇದು, ಮದುವೆ ಓದ್ತಾ ಇದೆಯಾ? ಆಲ್ರೆಡಿ ಹುಡುಗಿ ನೋಡ್ತಾ ಇದ್ಯಾ? ಹ್ಮ್.
ನಿನ್ ಸ್ಕೂಲ್ ಸ್ಕೂಲ್
ಗಿಲ್ಯನ ಏನ್ ಗೊತ್ತಣ್ಣ, ಇವಾಗ ರೈತರಂದ್ರೆ ಯಾರು ಏನ್ ಕೊಡಲ್ಲ ಅಂತ ಅವ್ನಿಗೆ ಆಲ್ರೆಡಿ ಕ್ಲಾರಿಟಿ ಆಗ್ಬಿಟ್ಟೈತೆ. ಅದಕ್ಕೆ ಓದಿ ನೌಕರಿ ತಗೋಬೇಕಂತ ಓದಾತ ನಾವು.
ಏ ನಾಚಿಕೆ ಕಳ್ಳ
6ನೇ ಕ್ಲಾಸ್ 6 ವರ್ಷದಿಂದ ಓದೋನು ಇನ್ ಯಾರು ಸರ್ ನೌಕರಿ ಕೊಡ್ತಾರೆ?
ಅಲ್ಲ, ಇವನು ಇವ್ರ ಅಪ್ಪಮ್ಮ ಮಗ ಅಲ್ಲ, ಕಳ್ಳನ ಮಗ ಇವನು. ಅಲ್ಲ, ಯಾಕೆ ಓದ್ತಾ ಇದಾರೆ? ಮದುವೆ ಆಗ್ಬೇಕು ಅಂತವನಲ್ಲ. ಸರಿ, ಮದುವೆ ಆದ್ಮೇಲೆ ನಿಮ್ಮ ಅಪ್ಪ ಅಮ್ಮಂಗೆ ಏನ್ ಕೊಟ್ಟಿ?
ಹಾಂ, ಪಾಪು.
ನೀನು ಏ ಬಾಯಿ ಅಲ್ಲಿ ಮದುವೆ ಆದ್ಮೇಲೆ ನಿಮ್ಮ ಅಪ್ಪ ಅಮ್ಮಗೆ ಪಾಪ ಕೊಡ್ತೀನಿ. ಎಷ್ಟು ಕೊಟ್ಟಿ?
ಒಂದು ಡಜನು.
ಏನ್ರಿ ಇದು ತೆಲುಗಿನ ಹುಡುಗ? ನಿಜವಾಗ್ಲೂ ತೆಲುಗು ಉತ್ತರ ಕರ್ನಾಟಕದ ಮಂದಿನ ಏನ್ ಒಂಚೂರು ಭಯ ಬಿಡಲ್ಲ ಅಲ್ರಿ, ಡೈರೆಕ್ಟ್ ಶಾಟು. ಆಮೇಲೆ ಇನ್ನೇನೇನ್ ಮಾಡಿ ಮದುವೆನಾದ್ರೂ ಎಷ್ಟಾದ್ರಿ?
ಎರಡು.
ಮದುವೆನೇ ಇವನ್ ಎಂತವನು ಇವನು ಇರ್ಬೇಕು. ಮದುವೆ ಇನ್ನೂ ಮೂಡ್ಲಿಲ್ಲ, ಮೊಳಿಲಿಲ್ಲ, ಮೀಸೆ ಬಂದಿಲ್ಲ, ಇನ್ನೂ ಮದುವೆನೇ ಎರಡೈತ್ರಿ ಅಂತ ಕೇಳ್ತಾ ಇದೀಯಲ್ಲ ಮಗ. ಆಯ್ತು, ಈಗ ಮಿಮಿಕ್ರಿ ಮಾಡಕ್ ಗೊತ್ತಾ? ಮಿಮಿಕ್ರಿ ಮಾಡ್ತೀಯಾ?
ಹಾಂ.
ಯಾರು ಮಿಮಿಕ್ರಿ
ಬೆಕ್ಕಿಂದು.
ಮಾಡು, ಬೇಕಂದ್ ಮಾಡು. ಗಂಡ ಹೆಣ್ಣ? ಹಾ, ಹೆಣ್ಣದ್ ಮಾಡು.
ಗಂಡು. ಮಾಡಕ್ ಬರಲ್ಲ.
ಇರ್ಲಿ ಮಾಡು.
ಮಾಡಕ್ ಬರಲ್ಲ.
ಏ ಇರ್ಲಿ ಮಾಡು. ನಾಯಿದ್ ಮಾಡಾಯ್ತು.
ನಾಯಿ ಮಾಡಕ್ ಬರಲ್ಲ.
ಏ ಮಾಡ್ಲಾ ಇಲ್ಲಿ, ಏ ತಲೆ ಕೆಡ್ಸ್ಕೊ ಮಾಡ್ಲಾ?
ಹೇಗ್ ಮಾಡ್ಬೇಕ?
ನಾಯಿ ಮಿಮಿಕ್ರಿ ಮಾಡು.
ನಾಯಿ ಮೇಮ್ಗ್ರ.
ನಾಯಿನ್ ಮಾಡೋದ್ರೆ ಏನ್ ಮಾಡ್ಬೇಕಂತ ಮಾಡು. ನಾಯಿ ಮಿಮಿಕ್ರಿ ಮಾಡು.
ನಾಯಿ ಮರ್ಯಾದದು.
ಈಗ ಯಾವುದು ನಾಯಿ ಮರಿದು?
ನಾಯಿ ಮರ್ಯಾದು.
ದೊಡ್ಡ ನಾಯಿದ್ ಮಾಡು. ಮದುವೆ ಆಗಿರೋ ನಾಯಿದ್ ಮಾಡು.
ಇರ್ಲಿ ಮಾಡು.
ಬರಲ್ಲಣ್ಣ.
ಸರಿ, ಕೋಳಿದ್ ಮಾಡಾಯ್ತು.
ಬರಲ್ಲಣ್ಣ.
ಏ ಸುಮ್ಮನೆ ಟ್ರೈ ಮಾಡ್ಲಾ?
ಹೇಗೆ ಮಾಡ್ಬೋದು?
ಕೋಳಿದು ಆ ಮಾಡ್ತಾ ಇದೀರ ನೀವು, ಬೇಡ ಕೇಳಕ್ಕಾಗಲ್ಲ. ಮಾಡ್ಲಾ?
ಮಾಡಕ್ ಬರಲ್ಲ.
ಕೋಳಿದ್ ಕೊಕ್ಕೋ ಅಂತ ಏನೋ ಮಾಡ್ತಾರೆ, ಹಂಗ್ ಮಾಡು. ಓ ಮಾಡು, ಮದ್ವೆ ಆಗ್ತೀನಿ ಅಂತೀಯ, ಅದಕ್ಕೆಲ್ಲ ನಾಚ್ಕೊಲ್ಲ, ಮಿಮಿಕ್ರಿಗೆ ನಾಚ್ಕೊತಾವನೆ. ಮಾಡ್ಲಾ?
ಮಾಡಕ್ ಬರಲ್ಲಣ್ಣ.
ಇಲ್ಲಿ ಸುಮ್ಮನೆ ಟ್ರೈ ಮಾಡಾಯ್ತು.
ಏಯ್ ಬೇಡಣ್ಣ, ಮಾಡಕ್ ಬರಲ್ಲ.
ಸರಿ ಆಯ್ತು, ಕೋಳಿ ಮಿಮಿಕ್ರಿ ಮಾಡಕ್ ಬರಲ್ಲ, ಕೋಳಿ ಹೆಂಗ್ ಮೊಟ್ಟೆ ಹಾಕ್ತದೆ ತೋರಿಸ್ಬಿಟ್ಟು. ಇರ್ಲಿ ತೋರ್ಸು ಮಗ.
ಬೇಡ.
ಏ ಕೂತ್ಕೊಂತಾನೆ, ಈಗ ತೋರ್ಸು. ನಾನು ಈಗ ಹೊಡೆದಾಕ್ಬಿಡ್ತೀನಿ, ಈಗ ಆಚೆ ಬಿಡಲ್ಲ, ಬೆಂಗಳೂರಿಗೆ ಕರ್ಕೊಂಡ್ಬಿಡ್ತೀನಿ.
ಬೇಡಣ್ಣ.
ಏ ಇಲ್ಲಿ ಮಾಡ್ಬಿಟ್ಟು ಹೋಗ್ಬಿಟ್ಟು ಮಗ. ನಾನು ಹೇಳಿದ್ದು ಮೊಟ್ಟೆ ಇಕ್ಕುದು ಹೆಂಗೆ ತೋರ್ಸ್ಬಿಟ್ಟು ಹೋಗು ಅಂತ ಮಾಡ್ಬಿಟ್ಟು ಹೋಗ್ಬಿಟ್ಟು.
ಮನೆಗೆ ಬಾ ಅಂತಣ್ಣ.
ಆ ಮನೆಗೆ?
ಮನೆಗೆ. ಹಾಂ, ಮನೆಗೆ ಬಾ ಅಣ್ಣ, ತೋರಿಸ್ತೇನೆ.
ಏನ್ ಮನೆಗೆ? ನಾನು ಹೇಳ್ತಾ ಇರೋದು ಏನೋ ತೋರ್ಸುವಂತಲ್ಲ, ಮೊಟ್ಟೆ ಹೆಂಗ್ ಇಡ್ತದೆ ನೋಡ್ತೀನಿ ಅಂತ ತೋರ್ಸ್ಬಿಟ್ಟು ಮನೆಗೆ ಬಾ ತೋರಿಸ್ತೀನಿ.
ಅದೇ ಗಿಲ್ಲಿ, ಪಾಪ ಅವ್ನ್ ಗರ್ಲ್ ಫ್ರೆಂಡ್ಸ್ ನೋಡ್ತಾ ಇರ್ತಾರೆ.
ಏ ಇರ್ಲಿ, ಏ ಬೈಲಿ ಎಲ್ಲೋಯ್ತೀಯ?
ಗಿಲ್ಲಿ, ಗರ್ಲ್ ಫ್ರೆಂಡ್ಸ್ ನೋಡ್ತಾ ಇರ್ತಾರೆ, ಪಾಪ ಅವ್ರ ಮರ್ಯಾದೆ ಯಾಕೆ ತೆಗಿತೀಯ? ಹೋಗು ಮಗ, ನೀನು ಹೋಗು.
ಹೌದೇನೋ?
ಹಾಂ,
ಎಲ್ಲದಕ್ಕೂ ಹೂ ಅಂತಲ್ಲ ವಾಣಿ, ನೀನೇನಾದ್ರು ಕ್ವಶನ್ ಕೇಳ್ಬೇಕು ಅವನಿಗೆ? ಏ ಇರ್ಲಿ, ಕೇಳಿರ್ಲಿ. ಸರಿ ಆಯ್ತು, ನಿನ್ಗೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳು. ವಾಣಿ ಏನೋ ಒಂದು ಹೇಳ್ಕೊಟ್ಲು, ಅವಳ ಕಡೆಯಿಂದ ಒಂದು ಕ್ವಶನ್ ಕೇಳ್ತೀನಿ. ಹಿಡ್ಕೊ ಮೈಕು, ಕರೆಕ್ಟಾಗಿ ಹೇಳ್ಬೇಕು, ಪಟ ಪಟ ಅಂತ ಹೇಳ್ಬೇಕು. ಒಂದ್ ನಾಯಿಗೆ ಎಷ್ಟು ತಲೆ?
ಒಂದು ನಾಯಿಗೆ ಒಂದು ತಲೆ.
ಎರಡು ನಾಯಿಗೆ ಎಷ್ಟು ತಲೆ?
ಎರಡು, ಮೂರು, ನಾಲ್ಕು, ಐದು, ಆರು,
ಮೂರು ನಾಯಿಗೆ? ನಾಲ್ಕು ನಾಯಿಗೆ? ಐದು ನಾಯಿಗೆ? ಆರು ನಾಯಿಗೆ? ಸಾಕತ್ತ, ಇದೊಂದೇ ಸಾಕತ್ತಾಗ ಆನ್ಸರ್ ಮಾಡಿ. ಚಪ್ಪಾಳೆ ಹೊಡ್ರಣ. ಒಂದು ಕೋಳಿಗೆ ಎಷ್ಟು ತಲೆ?
ಒಂದು, ಎರಡು, ಮೂರು, ನಾಲ್ಕು, ಐದು,
ಎರಡು ಕೋಳಿಗೆ ಎಷ್ಟು ತಲೆ? ಮೂರು ಕೋಳಿಗೆ ಎಷ್ಟು ತಲೆ? ನಾಲ್ಕು ಕೋಳಿಗೆ ಎಷ್ಟು ತಲೆ? ಐದು ಕೋಳಿಗೆ ಎಷ್ಟು ತಲೆ? ಸೂಪರ್ ಹೊಡ್ರಣ ಚಪ್ಪಾಳೆ, ಸಖತ್ತಾಗಿ ಹೇಳ್ತಾನೆ. ಒಂದ್ ಆನೆಗೆ ಎಷ್ಟು ತಲೆ?
ಒಂದು, ಎರಡು,
ಎರಡು ಆನೆಗೆ ಎಷ್ಟು ತಲೆ? ಮೂರು ಆನೆಗೆ ಎಷ್ಟು ತಲೆ? ನಾಲ್ಕು ಆನೆಗೆ ಎಷ್ಟು ತಲೆ?
ನಾಲ್ಕು, ನಾಲ್ಕು,
ಸಖತ್. ಸಖತ್ತಾಗಿ ಹೇಳ್ತಾರೆ, ಹೊಡಿ ಚಪ್ಪಾಳೆ. ಒಂದನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ? ಒಂದನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ? ಓ, ಒಂದನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ಒಂದು, ಎರಡು, ಮೂರು,
ಎರಡನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ? ಮೂರನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ? ನಾಲ್ಕನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10.
ಐದನೇ ಕ್ಲಾಸ್ ಮೇಸ್ಟ್ರಿಗೆ? ಆರನೇ ಕ್ಲಾಸ್ ಮೇಸ್ಟ್ರಿಗೆ? ಏಳನೇ ಕ್ಲಾಸ್ ಮೇಸ್ಟ್ರಿಗೆ? ಎಂಟನೇ ಕ್ಲಾಸ್ ಮೇಸ್ಟ್ರಿಗೆ? ಒಂಬತ್ತನೇ ಕ್ಲಾಸ್ ಮೇಸ್ಟ್ರಿಗೆ? 10ನೇ ಕ್ಲಾಸ್ ಮೇಸ್ಟ್ರಿಗೆ? 10. 10ನೇ ಕ್ಲಾಸ್ ಮೇಸ್ಟ್ರಿಗೆ 10. ನನಗೆ ಎಷ್ಟು ತಲೆ? ಸರಿ ನೋಡು, ನಿನಗೆ ಎಷ್ಟು ತಲೆ?
ಒಂದು, ಎರಡು,
ಗಗನಂಗೆ ಎಷ್ಟು ತಲೆ? ಒಂದನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ಒಂದು,
ಎರಡನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ಅವನಿಗೆ ಒಂದೇ.
ಈಗ ಸಖತ್ತಾಗಿ ಹೇಳಿದೆ ನೀನು. ನಿಮ್ಮ ಮಗ ನಿಮ್ ಫಸ್ಟ್ ಹೇಳಿದ್ರೆ ಯಾಕೆ ಓದ್ತಾ ಇದೆ ಅನ್ನೋದಕ್ಕೆ ಏನಂತ ಹೇಳು, ಯಾಕೆ ಓದ್ತಾ ಇದೆ ಅಂತ ಕೇಳಿದೆ, ಏನ್ ಹೇಳ್ತಾ?
ಆ? ಮದುವೆ ಆಗ.
ಈಗಲೇ ಆಗ್ಬಿಡು ಬೆಸ್ಟ್. ಯಾರಿಗೆ ತಲೆ ಇದೆಯಲ್ಲ ಗೊತ್ತಾ, ನಿಂಗೆ ತಲೆನೇ ಇರೋ. ಸರಿ ಆಯ್ತು, ಈಗ ಕರೆಕ್ಟಾಗಿ ಹೇಳಿ. ದೊಡ್ಡವ್ರ ಮೇಲೆ ಏನ್ ಕೆಲಸ? ಅಯ್ಯೋ ಸುಮ್ಮನಿರೋಣ, ನೀನ್ ಹೇಳ್ಕೊಡ್ಬೇಡ, ನೀನ್ ಹೇಳ್ಕೊಟ್ಟು ಹೇಳ್ಕೊಟ್ಟು ಅವ್ನು ಹಾಳಾಯ್ತವನು ಅವನು ಸ್ಟೇಜ್ ಮೇಲೆ. ಸರಿ ಆಯ್ತು, ಕರೆಕ್ಟಾಗಿ ಹೇಳಿ. ಈಗ ದೊಡ್ಡವ್ರ ಮೇಲೆ ಇಂಜಿನಿಯರ್ ಡಾಕ್ಟರ್ ಹತ್ರ ಏನಾಗ್ಬೇಕು ಅಂತ ಆಸೆ?
ಡಾಕ್ಟರ.
ಡಾಕ್ಟರ್. ಡಾಕ್ಟರ್ ಸ್ಪೆಲ್ಲಿಂಗ್ ಹೇಳು, ಹೇಳು. ಆ ಡಾಕ್ಟರ್ ಆಗ್ಬೇಕಾ?
ಬರಲ್ಲ.
ನೋಡು ಪೇಷಂಟ್ ಇದ್ದಂಗಿದೆ ಡಾಕ್ಟರ್. ಬಾಯಿ ನಾನು ಹೇಳ್ಕೊಡ್ತೀನಿ, ನಾನು ಹೇಳ್ಕೊಟ್ಟಂಗೆ ಹೇಳು. ABCD Double ಗಾಡಿ ಸುಬ್ಬಯ್ಯ ಇಡ್ತಿ ತೂನ ಸೌತಿ ಹೋಗು.
ABCD.
ಸಖತ್ತಾಗಿ ಹೇಳ್ದ ಮಾತ್ರ.
ನೀನ್ ಹುಡುಗನ್ ಕರೆಯೋದಕ್ಕೆ ಒಂದ್ ತರಲೆ ತರಲೆ ಉತ್ತರ ಕೊಟ್ಟು ಹಿಂಗೆಲ್ಲ ಹೇಳ್ದ, ಮದ್ವೆ ಆಗ್ಬೇಕು ಅದು ಇದು ಅಂತ. ಕರೆಕ್ಟಾಗಿ ಒಂದ್ ಹುಡುಗಿನ ಕೇಳ್ತಿದ್ರೆ ಅವಳು ಡಾಕ್ಟ್ರು, ಇಂಜಿನಿಯರು, ಲಾಯರು ಅಂತ ಹೇಳ್ತಾ ಇದ್ಲು ಪಾಪ.
ಈಗ ಅದಕ್ಕೆ ಈಗ ಒಂದು ಮಾಸ್ಟರ್ ಪೀಸ್ ಕರಿತೀನಿ ನೋಡಿ. ಇಲ್ಲೊಬ್ಬ ಮಾಸ್ಟರ್ ಪೀಸ್ ಇದ್ನಲ್ಲ, ಎಲ್ಲೋದ ಅವನ್ನ? ಎಲ್ಲಿ? ಹುಲಿ ಅತ್ತೆ ಎತ್ತ ಮ್ಯಾಕೆ ಸೀರಿ ಅಣ್ಣನ ಹೇಳ್ತೀನಿ. ಬೈಲಿ ಬೈಲಿ. ಓ ಏನ ಏ ಪಂಚ ಪಂಚ ಹೋದ್ರಾಯ್ತು. ಅಯ್ಯಯ್ಯೋ, ನಿಮ್ ಕಾಕನ? ಹಾ, ಇರ್ಲಿ ಇರ್ಲಿ ಇರ್ಲಿ. ನಿಮ್ಮ ಹೆಸರು?
ಹೇಮಗೌಡ ಜರಡಿ.
ಮದ್ವೆ ಆಗಿದ್ದ?
ಮದುವೆ ಆಗ್ಯಾವು.
ಯಾಕಾದ್ರೆ
ಸಂಸಾರ ಮಾಡಬೇಕು, ಹೆಂಡ್ರ ಮಕ್ಕಳು ಮಾಡಬೇಕು ಅಂತ ಮಾಡಿದ್ವಿ.
ಹೆಂಡ್ರ ಮಕ್ಳು ಮಾಡ್ಬೇಕು. ಏ ಕಾಕ,
ಮದ್ವೆಗೆ ಎಷ್ಟು ವರ್ಷ ಆಯ್ತು?
ಮದುವೆಯಾಗಿ ಸುಮಾರು 30-35 ವರ್ಷ ಆಗೈತಿ.
ಹೌದಾ? ಮಕ್ಕಳು
ಮಕ್ಕಳು 2 ಗಂಡ 1 ಹೆಣ್ಣು.
ಸಾಕಾ?
ಸಾಕಷ್ಟೇ, ಆಪರೇಷನ್ ಮಾಡಿಸ್ಬಿಟ್ಟೇವಿ.
ಸರಿ ಆಯ್ತು. ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜಾ?
ಏ ಮನೇಲಿ ಅಕ್ಕನ ಮಗಳೇ
ಅದೇ ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜಾ?
ಅರೇಂಜ್.
ಅಂತ ನಾ ಮಾಡಂಗಿಲ್ಲ.
ಲವ್ ಯಾಕೆ ಮಾಡಿಲ್ಲ?
ಮೈಲಾರನ್ನ ಬ್ಯಾಡನ್ನ ಅವತ್ತೆ ಬಿಟ್ಟಿನ
ಏ ಕಾಕ, ನಿಂದು ದ್ವಾಪರ ಕಾಲದಾಗ ಮದುವೆ ಆಗೈತಿ, ನಾ ಈಗ ಬಂದ, ನೀ ನನ್ನ ಮಾತು ಯಾವಾಗ ಕೇಳಿ?
ನಾನು. ಮೈಲಾರಿ ಕಾಕ ಹೆಣ್ಣ ಮೇವರೆಡ್ಡಿ ಮಲ್ಲಮ್ಮ ಜಯಂತಿಗೆ ಬ್ಯಾಡ ಅಂದ್ರೆ ಅವತ್ತೇ ಬಿಟ್ಟಿನಿ.
ಸರಿ ಆಯ್ತು, ಈಗ ಚಾನ್ಸ್ ಸಿಗರ್ ಲವ್ ಮಾಡ್ತೀರಾ
ಗಿಲ್ಯಾನ ಏನ್ ಗೊತ್ತಾ, ಗಿಲ್ಯಾನ ಏನ್ ಗೊತ್ತಾ, ನಾ ಅವ್ರ ಊರಿಗೆ ಹೋಗಕ್ಕಿನ ಮೊದಲು ಚಿಗವಾರ ಇಬ್ರು ಇದ್ರು, ಈಗ ನಾ ಹೋಗಿ ಬಂದಿಂದ ಒಬ್ಬಾಕೆ ಅದಾಳ.
ಮಾಡಂಗಿಲ್ಲ. ಸರಿ,
ಈಗ? ಹೌದಾ? ನಿಜ ಬಾಲೆ ಇಲ್ಲಿ ಸುಮ್ಮನೆ ಇರ್ಬೇಕೀಗ. ಈಗ ಚಾನ್ಸ್ ಸಿಕ್ಕಿದ್ರೆ ಲವ್ ಮಾಡ್ತೀರಾ?
ಏ ಬ್ಯಾಡ್ರಿ, ಅದು ಮರ್ಯಾದಲ್ಲ,
ಸುಮ್ಮನೆ.
ಸುಮ್ಮನೆ ಅಲ್ಲ, ಯಾವುದಲ್ಲ. ಕಾಮಿಡಿ ಅವ್ರು ಯಾರು ನಿಮ್ಗೆ ಚಂದ ಮಾತಾಡ್ಬೋದು, ಯಾವ್ದೋ ಅಕ್ಕನಿಗೆ ಸುಖ ಯಾರು ಚಂದ
ನಾನು ಅದೆಲ್ಲ ಹೇಳ್ತಿರೋದು, ನಾನೇ ಹುಡುಗಿ ಅನ್ಕೋ. ಈಗ ಏನ್ ಗೊತ್ತಾ, ನಿಮ್ಮ ಚಿಕ್ಕ ನಮ್ಮ ಏಜಲ್ಲಿ ಇದ್ರಲ್ಲ ಅವಾಗ ಯಾವ್ದಾರ ಹುಡುಗಿ ಲವ್ ಮಾಡಿ ಪ್ರಪೋಸ್ ಮಾಡಿದ್ರಾ?
ಮಾಡಿಲ್ಲ.
ಅದಕ್ಕೆ ಈಗ ಅದನ್ನ ರೀಕ್ರಿಯೇಟ್ ಮಾಡುವ.
ಏ ಮಾಡಂಗಿಲ್ಲ
ಅಯ್ಯೋ ನಾನೇ ನಿಜವಾಗ್ಲೂ ಲವ್ ಮಾಡುವಂತ ಇದ್ದೀನಿ. ನಾನು ಆಡಿಷನ್ ಮಾಡ್ತಾವನಿ ಜೀ ಕನ್ನಡಕ್ಕೆ.
ಸರ್, ಮಾಡ್ಬೋದು, ಹಂಗ ದುಡಿಯ ಮಾಡ್ಬೋದ್ರಿ.
ಹಾ,
ಕೂಡಿದ ಮಂದಿ ಒಳಗೆ ಗೌಡ್ರು ನೋಡಿ ಹಿಂಗ್ ಮಾಡ್ಯಾರ ತೆರಿಗೆ ಊರಾಗ ಅಂದ್ರೆ ನಾಳೆ ನಮ್ಮ ಊರ ದಿನ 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 ಕೇಳ್ತೀನಿ. ನಾಳೆ ಗೌಡ್ರು ಮಾಡಲ್ಲ, ಗೌಡ್ರು ಹಿಂಗ್ ಮಾಡ್ಯಾರಪ್ಪ ನಾನು ಮರ್ಯಾದೆ ಅಲ್ಲ.
ಹಾ.
ಏ, ಅದಲ್ಲ. ಅಯ್ಯೋ, ಒಂದ್ ನಿಮಿಷ ಇರು. ಈಗ ಏನು ಗೊತ್ತಾ ಸೀನು? ಇದು ಆಕ್ಟಿಂಗ್ ಇದು. ನಾನೇ ಹುಡುಗಿ.
ಹಾ.
ನೀವು ಅಲ್ಲಿ ನಿಂತಿರ್ತೀರಾ, ಅಲ್ಲಿ ನಿಂತ್ಕೊಳ್ಳಿ, ಹೇಳ್ತೀನಿ. ಆಕ್ಷನ್ ಅಂದ ತಕ್ಷಣ ಸ್ಟೈಲಾಗಿ ನಡ್ಕೊಂಡ್ಬಂದು ನಂಗೆ ಪ್ರಪೋಸ್ ಮಾಡ್ಬೇಕು.
I love you ಅನ್ಬೇಕು.
ಹಾ, I love you ಅನ್ಬೇಕು.